ಶೇಷಾಚಲ ಎನ್ನುವ ಗ್ರಾಮದಲ್ಲಿ ವಾಸ ಮಾಡುವ ಕಾಂತಮ್ಮನಿಗೆ ಚಂದ್ರಿಕಾ, ಹಾಸಿನಿ ಎನ್ನುವ ಹೆಣ್ಣು ಮಕ್ಕಳಿದ್ರು. ಕಾಂತಮ್ಮ ತನ್ನ ಹೆಣ್ಣು ಮಕ್ಕಳನ್ನು ತುಂಬಾ ಕಷ್ಟಪಟ್ಟು ಕೂಲಿ ಕೆಲಸವನ್ನು ಮಾಡಿ ಓದಿಸ್ತಾ ಇದ್ರು. ಕಾಂತಮ್ಮ, ಬೆಳಗಿನ ಜಾವ ಕೋಳಿ ಕೂಗುವ ಸಮಯಕ್ಕೆ ಕೆಲ್ಸಕ್ಕೆ ಬರ್ತೀರಾ? ಇವಾಗ ಕತ್ತಲಾಯಿತು, ಇನ್ನು ಮನೆಗೆ ಹೋಗ್ಬೇಕು ಅಂತ ಯೋಚನೆ ಇಲ್ವಾ ಕಾಂತಮ್ಮ? ಇಲ್ಲ ಅಯ್ಯ, ಇನ್ನು 2 ದಿನದಲ್ಲಿ ಕಾಲೇಜಲ್ಲಿ ಓದ್ತಾ ಇರುವ ನನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಫೀಸ್ ಕಟ್ಟಬೇಕಂತೆ. ಫೀಸ್ ಕಟ್ಟದಿದ್ರೆ ಅವ್ರನ್ನ ಎಕ್ಸಾಮಿಗೆ ಕೂಡ ಕೂರ್ಸೋದಿಲ್ಲಂತೆ. ಇಷ್ಟೊತ್ತು ಕೆಲಸ ಮಾಡಿದ್ರೆ ನನಗೆ ಸ್ವಲ್ಪ ಕೂಲಿ ಹಣವನ್ನು ಜಾಸ್ತಿ ಕೊಡ್ತಾರೆ ಅಂತಲೇ ಹೀಗೆ ಕೆಲಸ ಮಾಡ್ತಿದ್ದೀನಿ. ಹೀಗೆ ಕಾಂತಮ್ಮ ತುಂಬಾ ದುಃಖದಿಂದ ಹೇಳಿದ್ರು. ಕಾಂತಮ್ಮನ ಕಷ್ಟವನ್ನು ನೋಡಿದ ಆ ಹೊಲದ ಯಜಮಾನ, ಕಾಂತಮ್ಮ, ನಿಮಗೆ ಎಷ್ಟು ಸಲ ಹೇಳಿದ್ರೂ ಅರ್ಥ ಆಗೋದಿಲ್ವಾ? ನಿಮ್ಮ 2 ಮಕ್ಕಳಿಗೆ ಚೆನ್ನಾಗಿ ಮದುವೆ ಮಾಡಿಸಿ ಗಂಡನ ಮನೆಗೆ ಕಳಿಸಿ ಅಂದ್ರೆ ಯಾಕೆ ನೀವು ಆ ಮಾತನ್ನು ಕೇಳೋದಿಲ್ಲ? ನೀನು ಅವರನ್ನು ಜಾಸ್ತಿ ಓದಿಸಿದ್ರೆ ಅದೇ ರೀತಿ ಹುಡುಗ ಕೂಡ ಚೆನ್ನಾಗಿ ಓದಿರುವ ಹಾಗೆ ಸಂಬಂಧನ ಹುಡುಕ್ಬೇಕು. ಅದು ನಿನ್ನಿಂದ ಸಾಧ್ಯನಾ? ಇವಾಗ ಹೇಳೋದಾದ್ರೆ ಕೇಳು, ಮದ್ವೆ ಮಾಡಿ ಕಳಿಸ್ಬಿಡು. ಇಲ್ಲ ಅಯ್ಯ, ಅವ್ರಿಗೂ ಕೂಡ ಓದ್ಬೇಕು ಅಂತಾನೆ ತುಂಬಾ ಆಸೆ ಇದೆ. ಅವರೇ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಆಮೇಲೆ ಅವರು ಮದ್ವೆ ಮಾಡ್ಕೋಬೋದಲ್ವಾ? ಆಗ ಅವರ ಕೆಲ್ಸವನ್ನು ನೋಡಿ ಒಳ್ಳೆ ಓದಿದ ಹುಡುಗ ಅವರನ್ನು ಮದ್ವೆ ಮಾಡ್ಕೋಬೋದಲ್ವಯ್ಯ, ಅದಕ್ಕೆ ಓದಿಸ್ತಿದ್ದೀನಿ. ಅಯ್ಯೋ ಕಾಂತಮ್ಮ, ನಾನು ಹೇಳೋದು ನಿನಗಿನ್ನೂ ಅರ್ಥ ಆಗ್ತಿಲ್ಲ. ಸರಿ ಸರಿ ಬಿಡು, ತಗೋ ಈ ದಿನ ನೀನ್ ಮಾಡಿದ ಕೆಲ್ಸಕ್ಕೆ ಕೂಲಿ ಹಣ. ಹೀಗೆ ಹಣವನ್ನು ತೆಗೆದುಕೊಂಡು ಕಾಂತಮ್ಮ ಮನೆಗೆ ಹೋದ್ರು. ಕಾಂತಮ್ಮ ಬರುವುದಕ್ಕೋಸ್ಕರ ಕಾಯ್ತಾ ಇದ್ದ ಚಂದ್ರಿಕಾ ಮತ್ತು ಹಾಸಿನಿ, ಅಮ್ಮ ಯಾಕಮ್ಮ ಮನೆಗ್ ಬರಕ್ಕೆ ಇಷ್ಟೊಂದು ಸಮಯ? ಹಸಿವಲ್ಲಿ ಸಾಯ್ತಾ ಇದ್ದೀವಿ, ಬೇಗ ಅಡಿಗೆ ಮಾಡಿಕೊಡು. ಹೀಗೆ ಕಾಂತಮ್ಮ ಅಷ್ಟೊತ್ತು ತನಕ ಅವರಿಗೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಕೂಡ ಆಲೋಚನೆ ಮಾಡದೆ ತನ್ನ ತಾಯಿಯನ್ನು ಬೈತಾ ಇದ್ರು. ಅಯ್ಯೋ, ಇದು ಇವಾಗ್ಲೇ ಮಾಡ್ಬಿಡ್ತೀನಮ್ಮ. ಹೀಗೆ ಅಡುಗೆ ಮನೆಯೊಳಗೆ ಹೋಗಿ ಬೇಗ ಬೇಗ ಮಕ್ಕಳಿಗೋಸ್ಕರ ಅಡಿಗೆ ಮಾಡಿಕೊಟ್ಲು. ಏನಮ್ಮ, ಯಾವಾಗ ನೋಡಿದ್ರು ಇದೇ ಸಾರ, ತಿಂದು ತಿಂದು ಬೋರ್ ಆಗ್ತಿದೆ ಹಾಗೆ ಹೇಳಿ ಊಟ ಮಾಡ್ತಿದ್ರು. ಹೀಗೆ ಪ್ರತಿದಿನ ಕಾಂತಮ್ಮ ಪಡ್ತಾ ಇರುವ ಕಷ್ಟವನ್ನು ನೋಡದೆ ಅಕ್ಕ ತಂಗಿ ಇಬ್ರು ಏನಾದ್ರೂ ಒಂದು ಬೈತಾನೇ ಇದ್ರು. ಒಂದು ದಿನ ಕಾಂತಮ್ಮನಿಗೆ ತುಂಬಾ ಎದೆನೋವಾಗಿ ಯಾರಿಗೂ ಹೇಳದೆ ಹಾಸ್ಪಿಟ್ಲಿಗೆ ಬಂದಿದ್ರು. ಡಾಕ್ಟರ್, ಏನಾಯ್ತು ಅಂತಾನೆ ಗೊತ್ತಿಲ್ಲ, ಬೆಳಿಗ್ಗೆಯಿಂದನೇ ತುಂಬಾನೇ ಎದೆನೋವಾಗ್ತಿದೆ ಡಾಕ್ಟರ್. ಹಾಗೆ ಅಂತ ಹೇಳಿದಾಗ ಡಾಕ್ಟರ್ ಕಾಂತಮ್ಮನನ್ನು ಪರೀಕ್ಷೆ ಮಾಡಿ, ಕಾಂತಮ್ಮ, ನಿಮ್ಮ ಎದೆಯಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಇದೆ. ಇವಾಗ್ಲೇ ಅದನ್ನ ಆಪರೇಷನ್ ಮಾಡಿ ತೆಗೆದ್ರೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ಮುಂದೆ ಆಪರೇಷನ್ ಮಾಡದಿದ್ದರೆ ಅದು ನಿಮ್ಮ ಜೀವಕ್ಕೆ ಅಪಾಯ ಆಗುತ್ತೆ. ಆಪರೇಷನಾ? ಹಾಗಾದ್ರೆ ಹಣ ಕೂಡ ಜಾಸ್ತಿ ಬೇಕಾಗುತ್ತೆ ಅಲ್ವಾ ಡಾಕ್ಟರ್?
ಹೌದು ಕಾಂತಮ್ಮ, ಆದ್ರೆ ಇದನ್ನು ಖಂಡಿತ ಮಾಡ್ಲೇಬೇಕು. ಹೀಗೆ ಡಾಕ್ಟರ್ ಹೇಳಿದಾಗ ಕಾಂತಮ್ಮ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಡಾಕ್ಟರ್, ನನ್ನ ಜೀವನದಲ್ಲಿ ಎಲ್ಲಾ ಕಷ್ಟವನ್ನು ನೋಡ್ಬಿಟ್ಟಿದ್ದೀನಿ. ನನಗೆ ಈ ಜೀವ ಇದ್ರೂ ಒಂದೇ, ಇಲ್ಲದಿದ್ರೂ ಕೂಡ ಒಂದೇ. ಆಗ ನನ್ನ ಆಪರೇಷನ್ಗೋಸ್ಕರ ಖರ್ಚು ಮಾಡುವ ಹಣದಲ್ಲಿ ನನ್ನ ಮಕ್ಕಳನ್ನ ಓದಿಸಿದ್ರೆ ನನ್ನ ಮಕ್ಕಳ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೇಳಿ ಕಾಂತಮ್ಮ ಅಲ್ಲಿಂದ ಮನೆಗೆ ಹೊರಟು ಬಂದ್ರು. ಆದರೆ ಆ ವಿಷಯ ಮಾತ್ರ ತನ್ನ ಹೆಣ್ಮಕ್ಳಿಗೆ ಹೇಳಲೇ ಇಲ್ಲ. ಹೀಗೆ ಸ್ವಲ್ಪ ದಿನದಲ್ಲಿ ಆಸಿನಿ ಮತ್ತು ಚಂದ್ರಿಕನಿಗೆ ದೊಡ್ಡ ಕೆಲಸ ಸಿಕ್ತು. ಕಾಂತಮ್ಮ ಅವರಿಗೆ ದೊಡ್ಡ ಸಂಬಂಧವನ್ನು ಕೂಡ ಹುಡುಕಲು ಆರಂಭಿಸಿದ್ರು. ಹೀಗೆ ಕಾಂತಮ್ಮ ಅವಳಿಗೆ ಮೀರಿದಂತಹ ಸಂಬಂಧವನ್ನು ನೋಡಿ ಅವಳ ಮನೆಯನ್ನು ಕೂಡ ಮಾರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಒಳ್ಳೆ ಕಡೆ ಮದುವೆ ಮಾಡಿಸಿದ್ಲು. ಒಂದು ದಿನ ಕಾಂತಮ್ಮ ಒಂದು ಎರಡು ದಿನ ತನ್ನ ಮಗಳಾದ ವೆಣ್ಣಿಲನ್ ಮನೆಯಲ್ಲಿ ಇರೋಣ ಅಂತ ಅವಳ ಮನೆಗೆ ಹೋದ್ರು. ಅಮ್ಮ, ಯಾವಾಗ ಬಂದ್ರಿ? ಹೇಗಿದ್ದೀರಾ? ಇವಾಗಷ್ಟೇ ಬರ್ತಿದ್ದೀನಮ್ಮ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೇಗಮ್ಮ ಇದ್ದೀಯಾ? ನಾನ್ ಚೆನ್ನಾಗಿದ್ದೀನಮ್ಮ. ಹೌದು, ಏನಮ್ಮ ಬಂದಿದ್ದು? ಏನೂ ಇಲ್ಲಮ್ಮ, ನಿನ್ನ ಒಂದ್ಸಲ ನೋಡಿ ಹೋಗೋಣ ಅಂತ ಬಂದೆ. ಹೌದಾ, ಸರಿ, ಮನೆಗೆ ಯಾವಾಗ ಹೋಗ್ತೀಯಮ್ಮ? ಹಾಗೆ ಅಂತ ಕೇಳಿದ್ಲು. ಯಾವಾಗ ಮನೆಗೆ ತಿರುಗಿ ಹೋಗ್ತೀಯ ಅಂತ ತನ್ನ ಮಗಳು ಕೇಳಿದಾಗ ಕಾಂತಮ್ಮನಿಗೆ ತುಂಬಾನೇ ದುಃಖವಾಯಿತು. ಆ, ನಾಳೆ ನಾಳೆ ಬೆಳಿಗ್ಗೆನೆ ಹೋಗ್ಬಿಡ್ತೀನಮ್ಮ. ಹೌದಾ, ಸರಿ ಅಮ್ಮ, ನಾನು ಆಫೀಸಿಗೆ ಹೋಗ್ಬರ್ತೀನಿ. ಏನು ಯೋಚನೆ ಮಾಡ್ಕೋಬೇಡಿ, ನಾವು ಬರಷ್ಟರಲ್ಲಿ ಸಂಜೆ ಸ್ವಲ್ಪ ಅಡಿಗೆ ಮಾಡಿ ಇಡ್ಬೋದಾ? ಹಾಗೆ ಹೇಳಿ ಬೆಡ್ರೂಮಿಗೆ ಹೋದಾಗ ಅವಳ ಮಾತನ್ನು ಕೇಳಿದ ಅವಳ ಗಂಡ, ಏನು ವೆಣ್ಣಿಲ, ತಾಯಿ ಮನೆಗೆ ಬಂದಾಗ ಸ್ವಲ್ಪ ದಿನ ಇದ್ದು ಹೋಗಿ ಅಮ್ಮ ಅಂತ ಹೇಳಕ್ಕೆ ಬಿಟ್ಟು ಯಾವಾಗ ಹೋಗ್ತೀಯಾ ಅಂತ ಕೇಳ್ತಾ ಇದ್ದೀಯಾ? ಆಮೇಲೆ ಮನೆ ಕೆಲ್ಸವನ್ನು ಅವರಿಗೆ ಹೇಳ್ತಾ ಇದ್ದೀಯಾ? ಮತ್ತೆ ಇನ್ನೇನ್ರಿ, ನಾನೊಬ್ಳೇ ಇರದಾ? ನನ್ ತಂಗಿ ಕೂಡ ಇಲ್ವಾ? ಅವಳ ಮನೆಗೆ ಹೋದ್ರೆ ಇವ್ರಿಗೇನಾಗುತ್ತೆ? ಅದೇನು ವೆಣ್ಣಿಲ ಹಾಗೆ ಹೇಳ್ತಿದ್ದೀಯಾ? ಅವರು ಯಾವ ಕೆಲ್ಸದ ಮೇಲೇನೂ ಬಂದಿಲ್ಲ, ನಿನ್ನ ನೋಡ್ಕೊಂಡೋಗೋಣ ಅಂತಾನೆ ಬಂದಿದ್ದು. ನನ್ನ ನೋಡಕ್ ಬಂದಿದ್ದು ಅಂತ ಸುಮ್ನೆ ಹೇಳಿದ್ಕಣ್ರಿ, ಅವರಿಗೆ ವಯಸ್ಸಾಯ್ತಲ್ವಾ, ನನ್ ಮನೇಲೇ ಇದ್ದೋಗೋಣ ಅಂತಾನೆ ಬಂದಿದ್ದು. ಹೀಗೆ ವೆಣ್ಣಿಲ ಮಾತಾಡ್ತಿರುವಾಗ ಆ ಮಾತನ್ನು ಕೇಳಿದ ಕಾಂತಮ್ಮ ತುಂಬಾ ದುಃಖಪಟ್ರು. ಅಲ್ಲಿಂದ ಹೊರಟೇ ಹೋದ್ರು. ಹೀಗೆ ಕಾಂತಮ್ಮ ಯಾರ ಮನೆಗೂ ಹೋಗದೆ ಅವರ ಮನೆಯಲ್ಲೇ ಇರುವಾಗ ಒಂದು ದಿನ ಆಸಿನಿ ಬಂದ್ಲು. ಆಸಿನಿನ ನೋಡ್ದಾಗ ಕಾಂತಮ್ಮ ತುಂಬಾನೇ ಸಂತೋಷಪಟ್ರು. ಅಮ್ಮ, ಹೇಗಮ್ಮ ಇದ್ದೀರಾ? ಹೀಗೆ ಆಸಿನಿ ಹೋಗಿ ತನ್ನ ತಾಯಿಯನ್ನು ತಬ್ಬಿಕೊಂಡ್ಲು. ಕಾಂತಮ್ಮ ಅದನ್ನು ನೋಡಿ ತುಂಬಾ ಸಂತೋಷಪಟ್ಟು, ನಾನು ಚೆನ್ನಾಗಿದ್ದೀನಿ ಮಗ್ಳೇ, ನೀನ್ ಹೇಗಮ್ಮ ಇದ್ದೀಯಾ? ಕ್ಷೇಮವನ್ನು ಕೇಳುತ್ತಾ ತುಂಬಾ ಸಂತೋಷದಿಂದ ಮಾತಾಡಿದ್ರು. ಅಮ್ಮ, ಇನ್ನು ಎಷ್ಟು ದಿನ ಅಂತ ಇಲ್ಲೇ ಇರ್ತೀರಮ್ಮ? ನನ್ ಜೊತೆ ನನ್ ಮನೆಗೆ ಬನ್ನಿ ಅಮ್ಮ.
ಆಗ ಕಾಂತಮ್ಮ, ಇಲ್ಲ ಮಗಳೇ, ನಾನು ಯಾರತ್ರನೂ ಬರೋದಿಲ್ಲ, ನಾನು ಇಲ್ಲೇ ತುಂಬಾ ಸಂತೋಷವಾಗಿದ್ದೀನಿ. ಅಮ್ಮ, ಏನಮ್ಮ ಹೀಗೆಲ್ಲ ಮಾತಾಡ್ತಿದ್ದೀಯಾ? ನೀನೊಬ್ಳೇ ಇಲ್ಲಿ ಎಲ್ಲಿರ್ತೀಯ ಹೇಳು? ಬಾಮ್ಮ, ನಾನ್ ನಿನ್ನ ನನ್ ಮನೇಲಿ ನೋಡ್ಕೋತೀನಿ. ಹಾಸಿನಿ ತನ್ನ ತಾಯಿಯನ್ನು ಒಪ್ಪಿಸಿ ತನ್ನ ಜೊತೆ ತನ್ನ ಮನೆಗೆ ಕರ್ಕೊಂಬಂದ್ಲು. ಹಾಸಿನಿಯ ಗಂಡ ಅವಳ ತಾಯಿಯನ್ನು ನೋಡಿ ಮೊದಲು ಆಶ್ಚರ್ಯಪಟ್ಟ. ಆ ನಂತರ ಕಾಂತಮ್ಮ ರಾತ್ರಿ ನಿದ್ರೆ ಮಾಡಿದ್ಮೇಲೆ ಹಾಸಿನಿ ಜೊತೆ, ಏನು ಹಾಸಿನಿ, ನಿಮ್ಮಮ್ಮನ ಕರ್ಕೊಂಬ ಅಂತ ಹೇಳಿದ್ರೆ ಯಾವಾಗ್ಲೂ ಬೇಡ ಬೇಡ ಅಂತ ಹೇಳ್ತಾನೇ ಇದ್ದೆ, ಇವಾಗ ನೀನೇ ಹೋಗಿ ನಿಮ್ ತಾಯಿಯನ್ನು ಕರ್ಕೊಂಬಂದಿದೀಯಾ, ಏನ್ ವಿಷಯ? ಹೀಗೆ ಹಾಸಿನಿಯ ಗಂಡ ಕೇಳಿದಾಗ ಹಾಸಿನಿ ನಗುತ್ತಾ, ಇಲ್ಲ ರೀ, ಸಿಟಿಯಲ್ಲಿ ಮನೆ ಕೆಲ್ಸಕ್ಕೆ ಜನನೇ ಸಿಗೋದಿಲ್ಲ ಗೊತ್ತಾ? ಹಾಗೆ ಸಿಕ್ಕಿದ್ರು ಅವರಿಗೆ ಸಂಬಳ ಎಷ್ಟಿದೆ ಅಂತ ಗೊತ್ತಾ? ಆ ಸಂಬಳದಲ್ಲಿ ಒಂದು ವರ್ಷಕ್ಕೆ ನಾವು ಒಂದು ಕಾರ್ ತೆಗಿಬೋದು. ಹಾಗಿರುವಾಗ ನಮ್ಮಮ್ಮನ್ಗೆ ಮೂರೊತ್ತು ಊಟ ಹಾಕಿದ್ರೆ ಸಾಕು, ನಮ್ಮಮ್ಮ ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾರೆ. ಅಂದ್ರೆ ನಿಮ್ಮಮ್ಮನ ಕೆಲ್ಸದಾಳಂಗೆ ಮನೇಲಿಟ್ಕೊಳಕ್ಕೆ ಕರ್ಕೊಂಬಂದ, ಮತ್ತೆ ಇನ್ನೇನು? ಹೀಗೆ ಹೇಳ್ತಾ ನಗ್ತಾ ಇರುವಾಗ ಆವಾಗ್ಲೇ ನಿದ್ರೆ ಮಾಡ್ತಿದ್ದಂಗೆ ನಾಟಕ ಮಾಡ್ತಿದ್ದ ಕಾಂತಮ್ಮ ಯಾರಿಗೂ ಹೇಳದೆ ತನ್ನ ಮಗಳ ಮನೆಯಿಂದ ತನ್ನ ಮನೆಗೆ ಬಂದು ಇನ್ಮುಂದೆ ಯಾರ ಮನೆಗೂ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಆ ಇಬ್ಬರು ಅಕ್ಕ ತಂಗಿಯರು ಅವರಿಗೆ ಎಷ್ಟು ಆಸ್ತಿ ಇದ್ರೂ ಕೂಡ ಕಾಂತಮ್ಮನಿಗೆ ಒಂದು ಸೀರೆ ಕೂಡ ತೆಗೆದುಕೊಡ್ತಿರ್ಲಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆದಂತೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಾಗ ಹತ್ತಿರದಲ್ಲಿರುವವರು ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ ಸೇರ್ಸಿದ್ರು. ಅವರಿಗೆ ಎದೆ ಆಪರೇಷನ್ ಮಾಡ್ಬೇಕು. ಡಾಕ್ಟರ್ ಈ ವಿಚಾರವನ್ನು ಹಾಸಿನಿಗೆ ಹೇಳಿದ್ರು. ಆಗ ಅವರು, ಅಯ್ಯೋ ದೇವ್ರೇ, ಎದೆ ಆಪರೇಷನಾ? ಅದಕ್ಕೆ ತುಂಬಾ ಹಣ ಆಗುತ್ತೆ ಅಲ್ವಾ? ಅಷ್ಟೊಂದು ಹಣ ನಮ್ ಜೊತೆ ಇಲ್ಲ. ಇಷ್ಟು ವರ್ಷ ಅಮ್ಮ ಆರಾಮಾಗಿಯೇ ಬದುಕಿದ್ರು ಅಲ್ವಾ? ಇನ್ನು ಇರಷ್ಟು ದಿನ ಹಾಗೆ ಬದ್ಕೊಂಡು ಹೋಗ್ಲಿ ಬಿಡಿ. ಹೌದೌದು, ನಮ್ಮ ಅಕ್ಕ ಹೇಳಿದ್ ಕೂಡ ನಿಜಾನೇ. ಈ ವಯಸ್ಸಲ್ಲಿ ಅಷ್ಟೊಂದು ಹಣ ಹಾಕಿ ನಮ್ಮಮ್ಮನ್ಗೆ ಆಪರೇಷನ್ ಮಾಡ್ಬೇಕಾ ಹೇಳಿ? ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ದಾಗ ಆ ಮಾತನ್ನು ಕೇಳಿ ಡಾಕ್ಟರಿಗೆ ತುಂಬಾನೇ ಕೋಪ ಬಂತು. ನೀವಿಬ್ರು ನಿಜವಾಗ್ಲೂ ಅವರ ಮಕ್ಕಳ? ನಿಮ್ಗೋಸ್ಕರ ನಿಮ್ಮಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾ? ಅವರು ಆಪರೇಷನ್ ಮಾಡ್ಕೊಳ್ದೆ ಆ ಹಣದಲ್ಲಿ ಇವರಿಬ್ಬರಿಗೂ ಹೇಗೆ ಕಾಲೇಜ್ ಫೀಸನ್ನು ಕಟ್ಟಿದ್ರೋ ಆ ಕಥೆಯನ್ನು ವಿವರವಾಗಿ ಹೇಳಿದ್ರು. ಅವರು ನಿಮಗೋಸ್ಕರ ಕಷ್ಟಪಟ್ಟು ಕೂಲಿ ಮಾಡಿ ನಿಮ್ನ ಇಷ್ಟು ಒಳ್ಳೆ ಸ್ಟೇಜಿಗೆ ತಂದು ಕೂರ್ಸಿದ್ರೆ ನೀವು ಅವರಿಗೋಸ್ಕರ ಏನ್ ಮಾಡಿದೀರಾ? ಕನಿಷ್ಠ ಅವರನ್ನು ತಾಯಿಯಾಗಿ ಕೂಡ ನೋಡ್ತಾ ಇಲ್ಲ. ಹೀಗೆ ಡಾಕ್ಟರ್ ಹೇಳಿದಾಗ ಅವರಿಗೋಸ್ಕರ ಅವರ ಅಮ್ಮ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಂಡು ಆನಂತರ ದುಃಖ ಪಟ್ಕೊಂಡು ಕಾಂತಮ್ಮನಿಗೆ ಆಪರೇಷನ್ ಮಾಡಿ ಆನಂತರ ಅವರ ಬಳಿ ಕ್ಷಮೆಯನ್ನು ಕೇಳಿ ಅವರನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಅಕ್ಕ ವೆಣ್ಣಿಲ ತರಕಾರಿ ಗಾಡಿಯಲ್ಲಿ ತರಕಾರಿನ ಇಟ್ಕೊಂಡು ಬೀದಿ ಬೀದಿ ಮಾರಾಟ ಮಾಡ್ತಿದ್ಲು. ಬೆಂಡೆಕಾಯಿ, ಈರುಳ್ಳಿ, ತೊಂಡೆಕಾಯಿ, ಟೊಮೆಟೊ, ಫ್ರೆಶ್ ಆಗಿರುವ ತರಕಾರಿ ಹೀಗೆ ವ್ಯಾಪಾರ ಮಾಡ್ತಿದ್ಲು. ವೆಣ್ಣಿಲ ಆ ಊರಿಗೆ ಬಂದ್ರೆ ಆ ಊರಿನಲ್ಲಿರುವ ಜನರೆಲ್ಲ ವೆಣ್ಣಿಲ ಬಳಿನೇ ಬರ್ತಾ ಇದ್ರು. ಬೇರೆ ಯಾರು ಬಂದ್ರು ಅವ್ರ ಜೊತೆ ತಗೊಳ್ತಾ ಇರ್ಲಿಲ್ಲ. ಅದಕ್ಕೆ ಕಾರಣ ವೆಣ್ಣಿಲನ ಒಳ್ಳೆ ಗುಣ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ಲು. ಅಮ್ಮ, ಬೆಳಿಗ್ಗೆನೆ ತೋಟದಿಂದ ಬೆಂಡೆಕಾಯಿ ಬಂದಿದೆ, ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಮ್ಮ, ಬದ್ನೆಕಾಯಿ ಫ್ರೆಶ್ ಆಗಿ ಬಂದಿದೆ, ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಎಣ್ಣೆಲಿ ಹಾಕಿ ತೆಗ್ದ್ರೆ ಅಣ್ಣ ನಿಮ್ನ ತುಂಬಾ ಮೆಚ್ಕೋತಾರೆ. ಹೀಗೆ ಎಲ್ಲರ ಜೊತೆ ತುಂಬಾ ಗೌರವದಿಂದ ಮಾತಾಡ್ಸ್ತಾ ಇದ್ಲು. ಹೀಗೆ ವೆಣ್ಣಿಲ ಅವರಲ್ಲಿ ಒಬ್ಬಳಾಗಿದ್ಲು. ಹೀಗೆ ಪ್ರತಿದಿನ ವೆಣ್ಣಿಲ ತರ್ಕಾರಿ ಮಾರಿ ಮನೆಗೆ ಹೋಗ್ತಾ ಹೀಗೆ ವೆಣ್ಣಿಲ ಪ್ರತಿದಿನ ತರ್ಕಾರಿನ ಮಾರಿ ಹಣ ಸಂಪಾದನೆ ಮಾಡ್ತಿದ್ಲು. ಹೀಗೆ ತರ್ಕಾರಿ ಮಾರಿ ಅದರಲ್ಲಿ ಬರುವ ಹಣದಲ್ಲಿ ತನ್ನ ತಂಗಿಗೆ ತಿಂಡಿ ತರುವುದು ಅವಳ ಅಭ್ಯಾಸ. ಆಸಿನಿ, ನಿನ್ಗೋಸ್ಕರ ಪನ್ನೀರ್ ಪಕೋಡ ತಂದಿದ್ದೀನಿ, ತಗೊಮ್ಮ ತಿನ್ನು. ಹೀಗೆ ಪ್ರೀತಿಯಿಂದ ಕೊಟ್ಲು. ಆಸಿನಿ ತುಂಬಾ ಸಂತೋಷದಿಂದ ತಿಂದ್ಲು. ಆಸಿನಿ ಕಾಲೇಜಲ್ಲಿ ನಡೆದ ವಿಷಯವನ್ನು ತನ್ನ ಅಕ್ಕನ ಜೊತೆ ಹೇಳ್ತಾ ಇದ್ಲು. ಅದನ್ನೆಲ್ಲ ಕೇಳಿಕೊಂಡು ಆನಂತರ ರಾತ್ರಿಗೆ ಅಡಿಗೆ ಮಾಡಿದ್ಲು ವೆಣ್ಣಿಲಾ. ವೆಣ್ಣಿಲಾ ಸಮಯ ಸಿಕ್ಕಿದಾಗ ಆಸಿನಿಗೆ ಏನಾದ್ರೂ ಒಂದು ವಿಷಯನ ಹೇಳ್ತಾ ಇದ್ಲು. ಆಸಿನಿ, ನಾವು ಹೆಣ್ಮಕ್ಳು ತುಂಬಾ ಬುದ್ಧಿಯಿಂದ ಇರ್ಬೇಕು. ಗಂಡು ಮಕ್ಳು ಏನೇ ಮಾತಾಡಿದ್ರು ನಾವು ಎಲ್ಲರ ಬಳಿ ಗೌರವದಿಂದಿರ್ಬೇಕು. ಹೀಗೆ ಒಳ್ಳೆ ಮಾತನ್ನು ಹೇಳಿಕೊಡ್ತಿದ್ಲು. ವೆಣ್ಣಿಲಾ ಹೇಳುವ ಮಾತನ್ನು ಆಸಿನಿ ವೇದವಾಕ್ಯವಾಗಿ ಕೇಳ್ತಾ ಇದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಅನ್ಯೋನ್ಯವಾಗಿ ಇದ್ರು. ಹೀಗೆ ವೆಣ್ಣಿಲ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸವನ್ನೆಲ್ಲ ಮಾಡಿ ಆಸಿನಿನ ಎಬ್ಬಿಸಿ ಕಾಲೇಜಿಗೆ ಕಳಿಸ್ತಾ ಇದ್ಲು. ತಂಗಿನ ಕಾಲೇಜಿಗೆ ಕಳಿಸಿ ಆನಂತರ ತರ್ಕಾರಿನ ತಗೊಂಡು ವ್ಯಾಪಾರಕ್ಕೆ ಹೋಗ್ತಿದ್ಲು. ವೆಣ್ಣಿಲ ಪ್ರತಿದಿನ ವಿನಾಯಕನ ದೇವಸ್ಥಾನಕ್ಕೆ ಹೋಗಿ ತರ್ಕಾರಿನ ಪುರೋಹಿತರಿಗೆ ಕೊಡ್ತಾ ಇದ್ಲು. ಪೂಜಾರಿ ಅವರೇ, ತಗೊಳ್ಳಿ ತರ್ಕಾರಿ. ತರ್ಕಾರಿನ ಕೊಡ್ತಾ ಇದ್ಲು. ಪೂಜಾರಿ ನಗುತ್ತಾ, ಪ್ರತಿದಿನ ಕ್ರಮ ತಪ್ಪದೆ ದೇವಸ್ಥಾನಕ್ಕೆ ಬಂದು ತರ್ಕಾರಿ ಕೊಡ್ತೀಯ, ಈ ತರ್ಕಾರಿನ ಮಾರಿದ್ರೆ ನಿನ್ಗೆ ಸ್ವಲ್ಪ ಹಣ ಸಿಗುತ್ತೆ. ಹೀಗೆ ಒಳ್ಳೆ ಮಾತಿನಲ್ಲಿ ಹೇಳಿದ. ಈ ದೇವಸ್ಥಾನಕ್ಕೆ ಬಂದು ಅವರ ಕಷ್ಟಗಳನ್ನು ಹೇಳ್ಕೊಳ್ತಾರೆ ಹೊರ್ತು ನಿಮ್ಮನ್ನು ಯಾರೂ ನೋಡೋದಿಲ್ಲ. ಆ ದೇವರಿಗೆ ಪೂಜೆ ಮಾಡುವವರು ನೀವು. ತಗೊಳ್ಳಿ ಪೂಜಾರಿಯವರೇ, ನಿಮಗೆ ಕೊಡೋದ್ರಿಂದ ನನಗೆ ಪುಣ್ಯನೇ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಪೂಜಾರಿ ವೆಣ್ಣಿಲನ ಆಶೀರ್ವಾದ ಮಾಡಿದ್ರು. ಹೀಗಿರುವಾಗ ಒಂದು ದುಃಖದ ಸಂಗತಿ ಎದುರಾಯಿತು. ಆನ್ಲೈನ್ನಲ್ಲಿ ತರಕಾರಿ ಮಾಡುವ ಸಂಪ್ರದಾಯ ಆರಂಭವಾಯಿತು. ಜನರು ಮನೆಯಲ್ಲಿಯೇ ಕೂತು ಆನ್ಲೈನಲ್ಲಿ ತರಕಾರಿನ ಆರ್ಡರ್ ಮಾಡ್ತಿದ್ರು. ಈ ವಿಷಯ ತಿಳಿಯದ ವೆಣ್ಣಿಲ ತರಕಾರಿನ ಮಾರಲು ಹೋಗಿದ್ಲು. ಹೀರೆಕಾಯ್, ಬೆಂಡೆಕಾಯ್, ತೊಂಡೆಕಾಯ್, ಈರುಳ್ಳಿ ಹೀಗೆ ಜೋರು ಜೋರಾಗಿ ವ್ಯಾಪಾರ ಮಾಡ್ತಿದ್ಲು. ಆದ್ರೆ ಯಾರೂ ಕೂಡ ಹೊರಗಡೆ ಬಂದಿಲ್ಲ. ವೆಣ್ಣಿಲನಿಗೆ ಏನೂ ಅರ್ಥವಾಗಲಿಲ್ಲ. ಯಾವತ್ತೋ ಒಂದಿನ ಹೀಗಿರುತ್ತೆ ಅಂತ ಸುಮ್ಮನೆ ಇದ್ಲು. ಆದ್ರೆ ಅದೇ ವಾಡಿಕೆಯಾಯಿತು. ಒಬ್ರು ಕೂಡ ಹೊರಗೆ ಬಂದು ತರಕಾರಿ ಗಾಡಿನ ನೋಡ್ಲೇ ಇಲ್ಲ. ಹೀಗೆ ತುಂಬಾ ದುಃಖದಿಂದ ವೆಣ್ಣಿಲ ಬಂದು ವಿನಾಯಕನ ದೇವಸ್ಥಾನದಲ್ಲಿ ಕೂತ್ಲು. ಪುರೋಹಿತರು ವೆಣ್ಣಿಲನ ಮುಖ ನೋಡಿ ಮುಖದಲ್ಲಿ ಏನೋ ದುಃಖವನ್ನು ಕಂಡ್ರು. ವೆಣ್ಣಿಲ ಮೌನದಿಂದ ಸ್ವಲ್ಪ ತರಕಾರಿನ ತೆಗೆದು ಪುರೋಹಿತರಿಗೆ ಕೊಟ್ಲು. ಏನಮ್ಮ, ತರ್ಕಾರಿ ತುಂಬಾ ಫ್ರೆಶ್ ಆಗಿದೆ, ನಿನ್ನ ಮುಖ ಮಾತ್ರ ಯಾಕೆ ಬಾಡಿ ಹೋಗಿದೆ?
ಏನೂ ಇಲ್ಲ ಪೂಜಾರಿಯವರೇ. ಹೀಗೆ ತುಂಬಾ ಬೇಜಾರಿಂದ ಹೇಳಿ ಆ ದೇವಸ್ಥಾನದ ಆವರಣದಲ್ಲೇ ಕೂತ್ಲು. ಪೂಜಾರಿ ವೆಣ್ಣಿಲಾನ ಗಮನಿಸಿ ಅವಳ ಪಕ್ಕದಲ್ಲೇ ಬಂದು ಕೂತ್ರು. ಏನಮ್ಮ, ನೀನೇನು ಹೀಗೆ ಇದ್ದೀಯಾ? ಏನಾಯ್ತು? ಹೀಗೆ ತುಂಬಾ ಪ್ರೀತಿಯಿಂದ ಕೇಳಿದ್ರು. ಅವರ ಮಾತನ್ನು ಕೇಳಿ ವೆಣ್ಣಿಲ ತಂದೆಯ ಹಾಗೆ ಆಲೋಚನೆ ಮಾಡಿ ಎಲ್ಲವನ್ನೂ ಹೇಳಿಕೊಂಡ್ಲು. ಚಿಂತೆ ಮಾಡಬೇಡ ವೆಣ್ಣಿಲ, ಆ ದೇವರು ನಿನ್ನಂತಹ ಒಳ್ಳೆ ಗುಣಗಳನ್ನು ಹೊಂದಿರುವ ಹುಡುಗಿಗೆ ಯಾವ ರೀತಿಯಲ್ಲೂ ಕಷ್ಟವನ್ನು ತರುವುದಿಲ್ಲ, ದುಃಖ ಪಡಬೇಡ. ಆದ್ರೆ ಇದರಿಂದ ನನಗೆ ನಷ್ಟ ಆಗಿದೆ ಪೂಜಾರಿಯವರೇ. ಅಮ್ಮ ವೆಣ್ಣಿಲ, ದೇವರು ಒಂದು ಬಾಗಿಲನ್ನು ಮುಚ್ಚಿದ್ರೆ ಇನ್ನೊಂದು ಬಾಗಿಲನ್ನು ತೆಗಿತಾನೆ. ನಿನ್ನ ಕಣ್ಣಲ್ಲಿ ಕಣ್ಣೀರು ಕಂಡರೆ ನನಗೆ ದುಃಖವಾಗುತ್ತೆ. ಆ ವಿನಾಯಕ ನಿನಗೆ ಸಹಾಯ ಮಾಡುತ್ತಾನೆ. ವೆಣ್ಣಿಲ ಏನು ಮಾತನಾಡದೆ ಮೌನವಾಗಿ ಹೋದ್ಲು. ಆ ದಿನ ಸಂಜೆ ಖಾಲಿ ಕೈಯಲ್ಲಿ ಮನೆಗೆ ಬಂದ್ಲು. ಹಾಸಿನಿ ತುಂಬಾ ಆಸೆಯಿಂದ ಹತ್ತಿರ ಬಂದ್ಲು. ಆದರೆ ಅಕ್ಕನ ಕೈಯಲ್ಲಿ ಏನೂ ಇರಲಿಲ್ಲ, ಅವಳ ಮುಖದಲ್ಲಿ ನಗುವೂ ಇರಲಿಲ್ಲ. ಏನಾಯ್ತಕ್ಕ? ಏನೂ ಇಲ್ಲ. ನನ್ನ ಸ್ವೀಟ್ಸ್ ಎಲ್ಲಿ? ಇವತ್ತು ಏನೂ ತಂದಿಲ್ಲ. ಹೀಗೆ ಏನು ಮಾತನಾಡದೆ ಮನೆಯೊಳಗೆ ಹೋದ್ಲು. ಆಸಿನಿಗೆ ಏನೂ ಅರ್ಥವಾಗದೆ ಏನಾಯ್ತು ಏನಾಯ್ತು ಅಂತ ಕೇಳ್ತಾನೇ ಇದ್ಲು. ಅದರಿಂದ ವೆಣ್ಣಿಲ ಕೋಪದಿಂದ ಜೋರಾಗಿ ಕಿರ್ಚಿದ್ಲು. ಅಯ್ಯೋ ಹಾಸಿನಿ, ಏನಾಯ್ತು? ಸುಮ್ನಿರು, ಸುಮ್ನೆ ಏನಾಯ್ತು ಏನಾಯ್ತು ಅಂತ ತಲೆ ತಿಂತ ಇದ್ದೀಯಾ? ನಾನೇನು ಸತ್ತೋಗಿಲ್ಲ ತಾನೆ, ಬದುಕಿದೀನಿ ತಾನೆ, ಸ್ವಲ್ಪ ಆ ಕಡೆ ಹೋಗು, ಛೇ! ಹೀಗೆ ಜೋರಾಗಿ ಬೊಬ್ಬೆ ಹಾಕಿ ಅಲ್ಲಿಂದ ಹೊರಗಡೆ ಹೋದ್ಲು. ಆಸಿನಿಗೆ ಏನೂ ಅರ್ಥವಾಗಲಿಲ್ಲ. ಅಕ್ಕ ಯಾಕೆ ಹೀಗೆ ಮಾಡಿದ್ಲು ಅಂತ ಅರ್ಥವಾಗದೆ ಹಾಸಿನಿ ಹಾಗೇನೆ ನಿಂತಿದ್ಲು. ವೆಣ್ಣಿಲ ಹೊರಗಡೆ ತಿರ್ಗಾಡಿ ತಿರ್ಗಾಡಿ ಕಾಲು ನೋವಾಗಿ ಆನಂತರ ಮನೆಗೆ ಬಂದ್ಲು. ಆಗ ತನ್ನ ತಂಗಿ ಹಾಸಿನಿ ನೆನಪಿಗೆ ಬಂದ್ಲು. ತಂಗಿಯ ಮೇಲೆ ಕೋಪಗೊಂಡ ಕಾರಣ ಬೇಜಾರಾಗಿ ವೇಗವಾಗಿ ಮನೆಗೆ ಬಂದ್ಲು. ಮನೆಯಲ್ಲಿ ನೋಡಿದ್ರೆ ತಂಗಿ ಇರ್ಲಿಲ್ಲ. ಹಾಸಿನಿ, ಹಾಸಿನಿ! ಹೀಗೆ ಮನೆಯೆಲ್ಲ ಹುಡ್ಕಾಡಿದ್ಲು. ಆದ್ರೆ ಹಾಸಿನಿ ಎಲ್ಲೂ ಇರಲಿಲ್ಲ. ವೆಣ್ಣಿಲನಿಗೆ ಭಯ ಆಯಿತು. ಹಾಸಿನಿ, ಎಲ್ಲಿದ್ದೀಯಮ್ಮ? ಹೀಗೆ ಹುಡುಕಾಡುತ್ತಾ ಹೊರಗಡೆ ಬಂದ್ಲು. ಹೀಗೆ ಹುಡುಕಾಡಿ ಹುಡುಕಾಡಿ ವಿನಾಯಕನ ದೇವಸ್ಥಾನಕ್ಕೆ ಬಂದ್ಲು. ಒಳಗೆ ಬಂದು ನೋಡಿದ್ರೆ ಹಾಸಿನಿ ಪೂಜಾರಿ ಮಾತಾಡ್ತಾ ಇದ್ರು. ಆಸಿನಿನ ನೋಡಿದಾಗ ವೆಣ್ಣಿಲನಿಗೆ ತುಂಬಾ ಸಂತೋಷವಾಯಿತು. ವೆಣ್ಣಿಲ ಬಂದು ಆಸಿನಿನ ನೋಡಿದ್ಲು. ಒಂದೇ ಸಲಕ್ಕೆ ಆಸಿನಿನ ತಬ್ಬಿಕೊಂಡು ಅಳಲು ಆರಂಭಿಸಿದ್ಲು. ಹಾಸಿನಿ, ಯಾಕಮ್ಮ ಹೇಳದೆ ಬಂದೆ? ಹೊರಗಡೆ ಹೋಗುವಾಗ ಹೇಳಿ ಹೋಗ್ಬೇಕು ಅಂತ ಹೇಳಿದೀನಿ ತಾನೇ? ನಾನು ಕೂಡ ನಿನ್ ಜೊತೆ ಏನೋ ಕೇಳಕ್ಕೆ ಬಂದೆ, ಆದ್ರೆ ನೀನು ಏನು ಹೇಳದೆ ಹೊರಗಡೆ ಹೋಗ್ಬಿಟ್ಟೆ. ನನಗೂ ಕೂಡ ತುಂಬಾ ಭಯ ಆಯ್ತಕ್ಕ, ಅದಕ್ಕೆ ಬಂದೆ. ನಿನಗೆ ಏನೇ ಆದ್ರೂ ವಿನಾಯಕನಿಗೆ ತಾನೇ ಗೊತ್ತಾಗೋದು, ಅದಕ್ಕೆ ಇಲ್ಲಿಗೆ ಬಂದೆ. ಪೂಜಾರಿ ಎಲ್ಲ ಹೇಳಿದ್ರು. ಹೀಗೆ ಎಲ್ಲ ವಿಚಾರವನ್ನು ಹೇಳಿದ್ಲು. ಬೆಣ್ಣಿಲ ಮಾತ್ರ ತನ್ನ ತಂಗಿಯನ್ನು ಬೈಬಾರ್ದು ಅಂತ ಸುಮ್ನೆ ಇದ್ಲು. ಅಕ್ಕ, ತರಕಾರಿ ವ್ಯಾಪಾರ ನಿಂತೋದ್ರೆ ನಾವ್ ಯಾಕಕ್ಕ ಚಿಂತೆ ಮಾಡ್ಬೇಕು? ಇವಾಗ ವಿನಾಯಕ ಚತುರ್ಥಿ, ಎಲ್ಲರಿಗೂ ಒಳಿತನ್ನೇ ಮಾಡುವ ವಿನಾಯಕನ ಹಬ್ಬ ಬರ್ತಾ ಇದೆ, ಅವನು ಒಳಿತನ್ನೇ ಮಾಡುತ್ತಾನೆ. ನಾವು ವಿನಾಯಕನ ಗೊಂಬೆಯನ್ನು ಮಣ್ಣಿನಿಂದ ಮಾರಿ ಮಾರಾಟ ಮಾಡೋಣ, ಹೀಗೆ ಪಟಪಟ ಅಂತ ಹೇಳಿದ್ಲು. ಬೆಣ್ಣಿಲ ಹಾಗೇನೆ ನಿಂತ್ಕೊಂಡ್ಲು. ಏನಕ್ಕ ಹಾಗೆ ನಿಂತು ನೋಡ್ತಾ ಇದ್ದೀಯಾ? ವಿನಾಯಕ ಗೊಂಬೆನ ಹೇಗೆ ಮಾಡೋದು ಅಂತನಾ? ನಾನು ಪೂಜಾರಿ ಇದ್ದೀವಲ್ವಾ, ನಾವು ನಿನ್ಗೆ ಮಾಡ್ಕೊಡ್ತೀವಿ, ನೀನ್ ವ್ಯಾಪಾರ ಮಾಡು. ಹೀಗೆ ವ್ಯಾಪಾರಿ ಹಾಗೆ ಮಾತಾಡಿದ್ಲು. ಆಸನಿಯ ಧೈರ್ಯವಾದ ಮಾತು ನೋಡಿ ವೆಣ್ಣಿಲನಿಗೆ ಸಂತೋಷವಾಯಿತು. ನೀನೇನು ಚಿಂತೆ ಮಾಡ್ಬೇಡ ಕಣಮ್ಮ, ನಿನ್ನ ಋಣ ತೀರಿಸುವ ಸಮಯ ಬಂದಿದೆ. ಹಾಗೇನೆ ದೈವ ಕಾರ್ಯ ಮಾಡ್ಲಿಕ್ಕೆ ಅದೃಷ್ಟ ಸಿಕ್ಕಿದೆ ಅನ್ಕೋ, ಹೀಗೆ ಹೇಳಿದ್ರು ಪೂಜಾರಿಯವರು. ಆಸಿನಿ ಮತ್ತು ಪೂಜಾರಿಯವರು ಬೆಣ್ಣಿಲಾನ ಒಪ್ಪಿಸಿದ್ರು. ಮರುದಿನದಿಂದ ಪೂಜಾರಿ ಆಸಿನಿ ಇಬ್ರು ಸೇರಿ ವಿನಾಯಕನ ಗೊಂಬೆ ತಯಾರಿಸಲು ಆರಂಭಿಸಿದ್ರು. ಆ ಗೊಂಬೆಗಳನ್ನು ನೋಡಿ ಬೆಣ್ಣಿಲನಿಗೆ ತುಂಬಾ ಆಶ್ಚರ್ಯವಾಯಿತು. ತುಂಬಾ ಸುಂದರವಾಗಿ, ತುಂಬಾ ಮುದ್ದು ಮುದ್ದಾಗಿ ಇತ್ತು. ಆ ಮಣ್ಣಿನ ಗೊಂಬೆಯನ್ನು ತಳ್ಳುಗಾಡಿಯಲ್ಲಿ ಇಟ್ಕೊಂಡು ದೇವರಿಗೆ ನಮಸ್ಕರಿಸುತ್ತಾ ವ್ಯಾಪಾರವನ್ನು ಆರಂಭಿಸಿದ್ಲು ವೆಣ್ಣಿಲ. ಸುಂದರವಾದ ಮಣ್ಣಿನಿಂದ ಮಾಡಿದ ಗಣಪತಿ ಗೊಂಬೆಗಳು, ಸುಂದರವಾದ ಗೊಂಬೆಗಳು, ಹೀಗೆ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ವೆಣ್ಣಿಲನ ಧ್ವನಿ ಎಲ್ಲರಿಗೂ ಗೊತ್ತಿತ್ತು. ಆದರೆ ವಿನಾಯಕನನ್ನು ಮಾರುವುದನ್ನು ನೋಡಿ ಎಲ್ಲರೂ ಬಂದು ನೋಡಿದ್ರು. ಆ ಗಾಡಿಯಲ್ಲಿ ವಿನಾಯಕನ ಗೊಂಬೆಯನ್ನು ನೋಡಿ ಎಲ್ಲರೂ ಸಂತೋಷದಿಂದ ಮನೆಯಲ್ಲಿ ಇಡಲು ತಗೊಂಡ್ರು. ಹೀಗೆ ಆ ವಿನಾಯಕನಿಗೆ ಬಣ್ಣ ಬಣ್ಣವನ್ನು ಹಚ್ಚಿ ಇನ್ನು ಸುಂದರವಾಗಿ ಕಾಣುವ ಹಾಗೆ ಮಾಡಿದ್ರು. ಇಲ್ಲಿ ನೋಡಿ, ಗೊಂಬೆಗಳಿಗೆ ಹುಲ್ಲಿನಿಂದ ಅಲಂಕಾರ ಮಾಡೋಣ, ತರಕಾರಿಯಿಂದ ವಿನಾಯಕನನ್ನು ಮಾಡೋಣ, ಹೀಗೆ ವೆಣ್ಣಿಲ ತನ್ನ ತಂಗಿ ಮತ್ತು ಪೂಜಾರಿಗೆ ಹೇಳಿದ್ಲು. ಅವರು ಕೂಡ ವೆಣ್ಣಿಲ ಹೇಳುವ ಮಾತನ್ನು ಕೇಳಿದ್ರು. ವೆಣ್ಣಿಲ ಕೂಡ ತುಂಬಾ ನಂಬಿಕೆಯಿಂದ ಅದನ್ನು ಮಾರಿದ್ಲು. ಆ ಬೀದಿಯಲ್ಲಿ ಮಾತ್ರವಲ್ಲದೆ ಬೇರೆ ಬೀದಿಯಲ್ಲೂ ಕೂಡ ಮಾರಲು ಆರಂಭಿಸಿದ್ಲು. ತುಂಬಾ ಜನರು ಆ ಮಣ್ಣಿನ ಗಣಪತಿಯನ್ನು ತಗೊಂಡ್ರು. ಹಬ್ಬದ ಸಮಯಕ್ಕೆ ಯೋಚನೆ ಮಾಡಿದ್ದಕ್ಕಿಂತ ಅಧಿಕ ಗೊಂಬೆಗಳನ್ನು ಮಾರಿದ್ರು. ತುಂಬಾ ಲಾಭ ಬಂದ ಕಾರಣ ಪೂಜಾರಿಗೆ ಕೂಡ ಅದರಲ್ಲಿ ಅರ್ಧದಷ್ಟು ಕೊಟ್ಲು. ಆ ಏರಿಯಾದಲ್ಲಿರುವ ಎಲ್ಲಾ ಬೀದಿಗಳಲ್ಲಿ ಇವರ ಗಣಪತಿ ಗೊಂಬೆ ಇತ್ತು. ಒಂದು ದಾರಿ ಮುಚ್ಚಿದ್ರೂ ಇನ್ನೊಂದು ದಾರಿ ತೆಗೆಯುತ್ತೆ ಅಂತ ಆವಾಗ ವೆಣ್ಣಿಲನಿಗೆ ಅರ್ಥವಾಯಿತು. ತನ್ನ ತಂಗಿ ಜೊತೆ ಸೇರಿ ಬೆಣ್ಣಿಲ ಕೂಡ ವಿನಾಯಕನ ಗೊಂಬೆಯನ್ನು ಇಟ್ಟು ವಿನಾಯಕ ಚತುರ್ಥಿಯನ್ನು ಸಂತೋಷದಿಂದ ಮಾಡಿದ್ಲು.